ಗುರುಗಳು ಹಾಗೂ ಗುರುಮಾತೆಯರಿಗೆ ಭಕ್ತಿಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ ಈ ಒಂದು ಯೋಗ ದಿನಾಚರಣೆಗೆ ಮುಖ್ಯ ಒಂದು ಆಕರ್ಷಣೆಯಾದಂತ ಕಾರ್ಯ ಮುದ್ದು ಮಕ್ಕಳಿಗೆ ಶುಭಾಶಯಗಳನ್ನ ತಿಳಿಸುತ್ತಾ ಹಾಗೂ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ವಂದನೆಗಳೊಂದಿಗೆ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ದಿನ ಏನಪ್ಪಾ ಅಂತಂದ್ರೆ ಯೋಗ ದಿನಾಚರಣೆ. ಇದು ಆದಿ ಅನಾದಿ ಕಾಲದಿಂದಲೂ ಬಂದಂತಹ ಒಂದು ಯೋಗ, ಸಾವಿರಾರು ವರ್ಷಗಳಿಂದ ನಡೆದು ಬಂದಂತಹ ಯೋಗ. ಮೊದಲಿಗೆ ನಾವು ತಿಳಿದುಕೊಳ್ಬೇಕಾದಂತಹ ವಿಷಯ ಏನಂತಂದ್ರೆ ಯೋಗ ಅಂದರೇನು ಅಂತೇಳಿ. ಯೋಗ ಅಂದರೇನು? ಯೋಗ ಅಂದರೇನು? ಹಾ, ಓಕೆ. ಒಂದು ತಾಯಿ ಮಾಡ್ತಾಳೆ, ಅದು ಒಂದು ಯೋಗನೇ. ನಿಷ್ಪಕ್ಷಪಾತವಾಗಿ ತನ್ನ ಒಂದು ಹಿತವನ್ನ ಬಯಸದೆ ಒಂದು ಕರ್ತವ್ಯ ನಿಷ್ಠೆಯಿಂದ ತನ್ನ ಕೆಲಸ ಕಾರ್ಯಗಳನ್ನ ಮಾಡ್ತಾಳಲ್ಲ ಒಂದು ಮಗುವಿಗೆ, ಅದು ಯೋಗ. ಒಬ್ಬ ರೈತ ಯಾವುದೋ ಒಂದು ಆಸೆ ಅಮಾಸೆಗಳ ಅಮಿಷಗಳಿಗೆ ಒಳಗಾಗದೆ ಕಷ್ಟಗಳನ್ನ ಸಹಿಸಿಕೊಂಡು ಜಗತ್ತಿಗೆ ಅನ್ನವನ್ನ ನೀಡುತ್ತಾ ಸುಖವನ್ನ ಬಯಸದೆ ಶ್ರಮ ಶ್ರಮದಿಂದ ಏನೋ ದುಡಿತಾನಲ್ಲ, ಅದು ಒಂದು ಯೋಗನೇ. ಒಬ್ಬ ಗುರುಗಳು, ಗುರು ಮಾತೆಯರು ಎಲ್ಲರೂ ನಮ್ಮ ಮಕ್ಕಳೆಂದು ತಿಳಿದು ಯಾವುದೋ ಒಂದು ನಿಷ್ಪಕ್ಷ ಭಾವನೆ ಇಲ್ಲದೆ, ಜಾತಿ ಮತ ಪಂಥ ಭೇದವಿಲ್ಲದೆ ಎಲ್ಲರಿಗೂ ಒಂದು ವಿದ್ಯಾರ್ಜನೆಯನ್ನ ಮಾಡ್ತಾರಲ್ಲ, ಈ ಜಗತ್ತಿನಲ್ಲಿ ಎಲ್ಲ ಒಂದು ವ್ಯಕ್ತಿಗಳನ್ನ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ, ದೊಡ್ಡ ದೊಡ್ಡ ಶರಣ ಸತ್ಪುರುಷರ ಮಹಾಪುರುಷರನ್ನ ಒಂದು ನಿರ್ಮಾಣ ಮಾಡ್ತಾರಲ್ಲ, ಸೈನಿಕರನ್ನ ನಿರ್ಮಾಣ ಮಾಡ್ತಾರಲ್ಲ, ಒಬ್ಬ ರೈತರನ್ನ ನಿರ್ಮಾಣ ಮಾಡ್ತಾರಲ್ಲ, ಆ ಗುರುಗಳು ಅವ್ರದ್ದು ಒಂದು ಯೋಗನೆ. ಗಡಿ ಕಾಯುವ ಸೈನಿಕರು, ನಮಗೆ ರಕ್ಷಣೆ ಒದಗಿಸುವ ಒದಗಿಸುವಂತಹ ಸೈನಿಕರು ಇವತ್ತು ಅವರು ತಮ್ಮ ಒಂದು ದೇಶಕ್ಕಾಗಿ ಒಂದು ಪ್ರಾಣ ತ್ಯಾಗವನ್ನು ಮಾಡ್ತಾರಲ್ಲ, ಅದು ಒಂದು ಯೋಗನೇ. ಕೂಲಿ ಕಾರ್ಯ ಕೂಲಿ ಕಾರ್ಮಿಕ ಅವನು ಕೇವಲ ತಾಯಿ ಮಾತೆಯರು ಇರಲಿ, ಹಳ್ಳಿಗಳಲ್ಲಿ ಕಳೆತೆಗೆ ಹೋಗ್ತಿರ್ತಾರೆ, ಕೂಲಿ ಕೆಲಸ ಹೋಗ್ತಾರೆ, ಕೂಲಿ ಕಾರ್ಮಿಕರು ಇರ್ತಾರೆ, ಒಂದು ಸ್ವಚ್ಛತಾ ಸಿಬ್ಬಂದಿಗಳಿರ್ತಾರೆ. ಅವರು ಮಾಡುವಂತ ಕೆಲಸವನ್ನು ಯೋಗನೇ. ಯಾವುದೋ ಒಂದು ಹೆಚ್ಚಿನ ಆಸೆಗೆ ಬಯಸದೆ, ಹೆಚ್ಚಿನ ಆಸೆಯನ್ನು ಬಯಸದೆ ತಮ್ಮ ಕೊಡುವ ಎರಡು ನೂರು ರೂಪಾಯಿದಲ್ಲಿ ತಮ್ಮ ಜೀವನ ನಿರ್ವಹಣೆಯನ್ನು ಮಾಡ್ತಾರೆ. ಆ ಕೋಟಿ ಕೋಟಿ ಸಾವಿರ ಕೋಟಿ ಇರುವಂತ ಒಡೆಯನ ಇವರು ಕೆಲಸ ಹಚ್ಚಿರ್ತಾರೆ, ಅದರ ವಿಚಾರ ಇರೋದಿಲ್ಲ ಅವರಿಗೆ, ತಮ್ಮ ಕೆಲಸವನ್ನ ನಿಷ್ಠೆಯಿಂದ ಮಾಡ್ತಾರೆ. ಇದು ಯೋಗನೇ.
ಅನೇಕ ಮಹಾಪುರುಷರು, ಸತ್ಪುರುಷರು, ದಾರ್ಶನಿಕರು, ಯೋಗಿಗಳು, ತ್ಯಾಗಿಗಳು ಈ ಯೋಗವನ್ನ ಮಾಡಿ ಗೆಲುವನ್ನ ಸಾಧಿಸಿದ್ದಾರೆ, ಜೀವನ ಮುಕ್ತಿಯನ್ನು ಹೊಂದಿದ್ದಾರೆ. ಇದು ನಮಗೆಲ್ಲರಿಗೂ ತಿಳಿಯಬೇಕಾದಂತ ವಿಷಯ. ಇನ್ನು ನಾವು ಯೋಗಕ್ಕೆ ಬರೋಣ. ಯೋಗ ಅಂದರೇನು? ತಾವು ಟಿವಿಯಲ್ಲಿ ನೋಡಿರ್ತೀರಿ, ಅನೇಕ ಜನ ಹೇಳ್ತಾರೆ, ಗುರುಗಳು ಹೇಳ್ತಾರೆ, ನಮಗದು ನೆನಪಿರುವುದಿಲ್ಲ. ಅವಾಗ ಅವಾಗ ನಾವೇನ್ ಮಾಡ್ಬೇಕು? ಅದು ನೆನಪಿಸ್ಕೊಳ್ತಾ ಇರ್ಬೇಕು. ಯೋಗ ಅಂದರೇನು? ಈಗ ಮನಸ್ಸು, ಇವತ್ತೆಷ್ಟೋ ಜನಕ್ಕೆ ಶಾಲೆಗೆ ಹೋಗ್ಬಾರ್ದು ಅಂತೇಳಿ ಮನಸ್ಸು ಹೇಳ್ತಾ ಇತ್ತು. ಆದ್ರೆ ಗುರುಗಳು ಬೇ ನಮಗೆ ಹೊಡಿತಾರೆ ಅಂತೇಳಿ ಏನಿತ್ತು, ಬೈತಾರೆ, ಬಡಿತಾರೆ, ನಮಗೆ ಶಿಕ್ಷೆ ಕೊಡ್ತಾರೆ, ದಂಡಿಸ್ತಾರೆ ಅಂತ ಒಂದೊಂದು ಭಯ ಇತ್ತು. ಅದು ಆತ್ಮ, ಆತ್ಮದ ಭಯ ಇರುತ್ತೆ. ಮನಸ್ಸು ಕೇಳ್ತಾ ಇರೋದಿಲ್ಲ. ಮನಸ್ಸಿಗೆ ಮನೆಯಲ್ಲಿ ಇರಬೇಕು, ನಾವು ಮೊಬೈಲ್ ನೋಡ್ಬೇಕು, ಟಿವಿ ನೋಡ್ಬೇಕು ಅಂತ ಹೇಳ್ತಾ ಇರುತ್ತೆ. ಎಲ್ಲರೂ ತಮ್ಮದು ನಮಗೆ ತಿಳಿಯುವಾಗ ಹೇಳ್ತಾ ಇದ್ದೇವೆ. ಇನ್ನೊಂದು ಭಯ ಇರುತ್ತೆ. ಆತ್ಮ ಏನ್ ಹೇಳುತ್ತೆ, ಇಲ್ಲ ನೀನು ಬಿಡಬೇಡ, ನೀನು ಅದು ಒಳ್ಳೆ ಕೆಲಸ, ನೀವು ಹೋಗು ಅಂತ ಹೇಳಿ. ಮತ್ತೆ ಇನ್ನೊಂದು ಈ ಶರೀರ, ನಮ್ಮ ಶರೀರ ಏನಿದೆಯಲ್ಲ ಅದು ಶರೀರ ಏನ್ ಮಾಡ್ತೈತಿ, ಬ್ಯಾಸರಾಗಿರ್ತದೆ. ಅದೊಂದು ಕಡೆ ರೆಸ್ಟ್ ಮಾಡ್ಬೇಕಂತ ವಿಚಾರ ಮಾಡ್ತಿರ್ತದೆ, ಆರಾಮ್ ಮಾಡ್ಬೇಕಂತ ಹೇಳಿ. ಮೂರಾದಿಲ್ಲ, ಮನಸ್ಸು, ಆತ್ಮ, ಶರೀರ ಎಲ್ಲವನ್ನು ಒಂದು ಕಡೆ ಸೇರಿಸಿ ಸ್ವಪ್ರಯತ್ನದಿಂದ ಏಕಾಗ್ರತೆಗೊಳಿಸಿ ಏನ್ ಮಾಡೋದು? ಪರಮಾತ್ಮನ ಕಡೆ ಏನಾಗೋದಪ್ಪ ಅಂತಂದ್ರ ಹೋಗುವ ಕೆಲಸ. ಏನು ಪರಮಾತ್ಮ ಕಡೆ ಹೋಗುವಂತ ಕೆಲಸ, ಜೀವನ್ ಮುಕ್ತಿ ಹೊಂದುವಂತ ಕೆಲಸ.